ಮಾಧ್ಯಮ ಮುಖಾನ ನಾವು ತಿಳಿಸ್ಪಡಿಸೋದೇನೆಂದರೆ, Malur ತಾಲೂಕು ಲಾರಿ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದಿಂದ ಸುಮಾರು ವರ್ಷಗಳಿಂದ ನಾವು ಲಾರಿ ನಿಲ್ದಾಣ ಇಲ್ಲ ಅಂತೇಳಿ ಹಲವಾರು ಅಧಿಕಾರಿಗಳಿಗೆ ಅರ್ಜಿ ಕೊಡ್ತಾಯಿದ್ರಿ. ಮತ್ತು ನಲವತ್ತು ವರ್ಷದಿಂದ ಕೂಡ ಶಾಸಕರಾದಂಥ ಹಿಂದಿನ ಶಾಸಕರು ಕೊಟ್ಟರಿ ಮತ್ತು ಸರ್ಕಾರಕ್ಕೂ ಸಲ್ಲಿಸಿದ್ರಿ. ಆದರೆ ಈಗ ಬಂದಿರತಕ್ಕಂಥ ಜಿಲ್ಲಾಧಿಕಾರಿಗಳು ನಮಗೆ ಸ್ಪಂದಿಸಿ ಜಾಗ ಗುರುತಿಸ್ಲಿಕ್ಕೆ ನಮ್ಮ ದಂಡಾಧಿಕಾರಿಗಳು, Malur ದಂಡಾಧಿಕಾರಿಗಳಿಗೆ ಅವರು ಲೆಟ್ರ್ ಮಾಡಿದ್ರು. ಅದ್ರ ಪ್ರಕಾರ ನಮ್ಮ ದಂಡಾಧಿಕಾರಿಗಳು ಒಂದು ಬಂಗಾರಪೇಟೆ ರಸ್ತೆಯಲ್ಲಿ ಜಾಗನ ಕೂಡ ಗುರುತಿಸಿದ್ರು ಎರಡು ಎಕರೆ. ಅದಕ್ಕೆ ನಮ್ಮ ಶಾಸಕರು ತುಂಬ ಸಪೋರ್ಟ್ ಮಾಡಿ ನಮ್ಗೆ ಸಮ್ ಸ್ಪಂದಿಸಿದ್ದಾರೆ. ಅದೇ ಜಾಗದಲ್ಲಿ ಇರೋಕ್ಕೂ ಹೇಳಿದ್ದಾರೆ ಮತ್ತು ಮುಂದೆ ನಿಮ್ಗೆ ಅನುಕೂಲ ಮಾಡಿಕೊಡ್ತೀನಿ ಅಂತೇಳಿ ಶಾಸಕರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಶನಿವಾರ ಮತ್ತೆ ಆ ಜಮೀನವ್ರನ್ನೂ ಕರೆಸ್ತೀರಿ ಅಂತ ಹೇಳಿದ್ದಾರೆ. ಶಾಸಕರಿಗೆ ತುಂಬ ಧನ್ಯವಾದಗಳು. ಯಾಕಂದರೆ ಪದೇ ಪದೇ ಹಿಂದಿನ ಶಾಸಕರ ಹತ್ರ ನಾವು ಹೋದಾಗ ಅವ್ರೇನಾದರೂ ಒಂದು ಹೇಳೋರು ಜಾರ್ಕೊಳ್ತಾಯಿದ್ರು. ಆದರೆ ಈಗ ಬಂದಿರತಕ್ಕಂಥ ನಮ್ಮ ಶಾಸಕರು ನಮ್ಗೆ ಒಳ್ಳೆ ಉತ್ತಮವಾಗಿ ಕೆಲಸ ಮಾಡಿಕೊಡ್ತಾರೆ. ಯಾಕಂದರೆ ಅವರು ಕೂಡ ನಮ್ಮ ಸಂಘದಲ್ಲಿ ಒಂದು ಷೇರುದಾರರು. ಆದ್ದರಿಂದ ಅವರು ಕೂಡ ನಮ್ಮ ಸಂಘಕ್ಕೆ ಹೋದಾಗೆಲ್ಲ ಸ್ಪಂದಿಸ್ತಾನೆ ಇದ್ದರು. ಅಧಿಕಾರಿಗಳಿಗೂ ಎಂತಗೂ ನಾವು ತುಂಬ ಧನ್ಯವಾದಗಳು ಹೇಳಬೇಕು. ಪ್ರತಿ ಬಾರಿ ಕೂಡ ಬಂದಂಥ ಅಧಿಕಾರಿಗಳು, ಇರ್ತಕ್ಕಂಥ ಅಧಿಕಾರಿಗಳು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಶಾಸಕರು ಕೂಡ ನಮ್ಮ ಸಂಘದ ಪರವಾಗಿ ನಿಂತಿದ್ದಾರೆ ಮತ್ತು ನಮ್ಗೆ ಸಂಘ ತುಂಬ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅವರೇ ಕೂಡ ಗುರುತಿಸಿದ್ದಾರೆ ಮತ್ತು ಶನಿವಾರ ಕೂಡ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ಅವ್ರಿಗೆ ತುಂಬ ಧನ್ಯವಾದಗಳು. ಈಗ ಭರವಸೆ ಏನು ಕೊಟ್ಟಿದ್ದಾರೆ ಅಂದರೆ ಶನಿವಾರ ಗಂಟೆ ಅವರು ಟೈಮ್ ತಗೊಂಡಿದ್ದಾರೆ, ನಾವು ಮಾತಾಡ್ತೀರಿ ಅಂತೇಳಿ. ಮತ್ತು ಮೂರು ಕಡೆ ಗುರುತಿಸಿದ್ದಾರೆ. ಒಂದು ಪಿ ಡಬ್ಲ್ಯೂ ಜಾಗ, ಅದು ನಮ್ಗೆ ಆಗೋದಿಲ್ಲ, ಸಿಟಿಗೆ ಹೊಂದ್ಕೊಂಡಿದೆ, ಅದು ಟ್ರಾಫಿಕ್ ಜಾಮ್ ಆಗುತ್ತೆ. ಮತ್ತು ಬ್ರಿಡ್ಜ್ ಪಕ್ಕದಲ್ಲಿರೋದ್ರಿಂದ, ರೈಲ್ವೆ ನಿಲ್ದಾಣ ಪಕ್ಕದಲ್ಲಿರೋದ್ರಿಂದ ಅದು ಆಗೋದಿಲ್ಲ, ಲಾರಿಗಳು ಟ್ರಾಫಿಕ್ ಜಾಮ್ ಆಗುತ್ತೆ. ಹೀಗೆ ತುಂಬ Malur ತಾಲೂಕು ಬೆಳವಣಿಗೆ ಆಗ್ತಾಯಿದೆ, ಅದರಿಂದ ಆಗೋದಿಲ್ಲ. ಮತ್ತು ಬೆಂಗಳೂರು ರಸ್ತೆಯಲ್ಲಿ ಯಶವಂತಪುರದಲ್ಲಿ ಗೇಟಲ್ಲಿದೆ ಅಂತ ಹೇಳಿದ್ರು, ಅದಕ್ಕೆ ರಸ್ತೆ ಇಲ್ಲ, ರಸ್ತೆ ಮಾಡಿಸ್ಕೊಡ್ತೀರಿ ಅಂತ ಹೇಳಿದರೆ ಅವ್ರು ಯಾವ ರೀತಿ ಹೇಳಿದ್ರು ಅವ್ರಿಗೆ ನಾವು ಸಹಕಾರ ಕೊಟ್ಟೇ ಕೊಡ್ತೀರಿ. ಯಾಕಂದರೆ ತುಂಬ ಅನುಕೂಲ ಆಗಿದೆ. ಇದು ಏಳು ಎಕರೆ ಹದಿನಾಲ್ಕು ಗುಂಟೆ ಇದೆ ಬಂಗಾರಪೇಟೆ ರಸ್ತೆಯಲ್ಲಿ. ಅವರು ಅರ್ಜಿ ಹಾಕಿರ್ತಕ್ಕಂಥವ್ರು ಅವ್ರಿಗೆ ಆಗಿರ್ತಕ್ಕಂಥದ್ದು ನಾಲ್ಕು ಎಕರೆ, ಉಳಿಕೆ ಜಾಗ ಮೂರು ಎಕರೆ ಹದಿನಾಲ್ಕು ಗುಂಟೆ ಇದೆ. ಆ ಮೂರು ಎಕರೆ ಹದಿನಾಲ್ಕು ಗುಂಟೆಯಲ್ಲಿ ಒಂದು ಎಕರೆ ಹದಿನಾಲ್ಕು ಗುಂಟೆ ಕೂಡ ಅವ್ರಿಗೂ ಕೊಡಲಿ. ಅವರು ಒಬ್ಬರು ಬಡವರು, ನಾವು ಅವ್ರ ಅವ್ರ ಜಾಗಕ್ಕೆ ನಾವು ಹೋಗ್ತಾ ಇಲ್ಲ, ಅವ್ರ ತೊಂದರೆನೂ ಕೊಡ್ತಾ ಇಲ್ಲ. ನಮ್ಮ ಲಾರಿ ಸಂಘಕ್ಕೆ ನಮ್ಗೆ ಎರಡು ಎಕರೆ ಕೊಟ್ಟರೆ ಸಾಕು, ಅದು ಸರ್ಕಾರಿ ಜಾಗ. ಅದರಿಂದ ನಾವು ಕೇಳ್ಕೊಳ್ತಾ ಇದ್ದೀರಿ. ಸುಮಾರು ನಾವು ಸಾವಿರ ಜನ ಇದ್ದೀರಿ, ಸಾವಿರದ ಕು ಸಾವಿರ ಲಾರಿ ಇದೆ, ಸಾವಿರ ಕುಟುಂಬ.
ಸಾವಿರ ಲಾರಿ ಇದೆ.
ಸಾವಿರ ಕುಟುಂಬ ಅಂದರೆ ಸುಮಾರು ಎಷ್ಟು ಆಗ್ಬೋದು, ಒಂದು ಇಪ್ಪತ್ತು ಸಾವಿರ ಜನ ಇದ್ದೀರಿ ನಾವು.
ಅದನ್ನೇ.
ಇಪ್ಪತ್ತು ಸಾವಿರ ಜನ ಕುಟುಂಬ ಅವ್ರ ಜೀವನ ನಡೀತಾ ಇದೆ. ಅದರಿಂದ ಪದೇ ನಾವು ಶಾಸಕರಿಗೆ, ಯಾಕಂದರೆ ಯಾರೂ ಸ್ಪಂದಿಸಿರಲಿಲ್ಲ, ಎಲ್ಲ ಶಾಸಕರು ಭರವಸೆ ಕೊಡೋರು ಹೋಗ್ತಾಯಿದ್ರು. ಆದರೆ ನಮ್ಮ ಶಾಸಕರು ಆ ಥರ ಇಲ್ಲ, ನಮ್ಗೆ ತುಂಬ ಸಹಕಾರ ಕೊಟ್ಟು ನಮ್ಗೆ ಒಳ್ಳೆ ಜಾಗದಲ್ಲೇ ಕೊಟ್ಟಿದ್ದಾರೆ. ಅದು ಮುಂದೆ ನಾನು ಮಾಡ್ಕೊಡ್ತೀನಿ ಅಂತ ಕೂಡ ಅವ್ರು ಭರವಸೆನೇ ಕೊಟ್ಟಿದ್ದಾರೆ. ಅದರಲ್ಲೇ ಇರ್ತಿ ಇರ್ರಿ ಅಂತ ಕೂಡ ಹೇಳಿದ್ದಾರೆ. ಅದು ನಾವು ಕ್ಲೀನ್ ಮಾಡೋದಂದರೆ ಗಿಡ ಗಡ್ಡೆ ಇತ್ತು, ಆ ಗಿಡಗಳನ್ನ ಗಾಡಿ ನಿಲ್ಸೋಕ್ಕಾಗಲ್ಲ, ಅದಕ್ಕೆ ಗಿಡಗಳನ್ನ ನಾವು ಇದು ಮಾಡಿಬಿಟ್ಟು ಗಾಡಿಗಳು ನಿಲ್ಸಿದ್ರಿ. ಇದು ಯಾರಿಗೆ ನಾವು ತೊಂದರೆ ಕೊಟ್ಟಿಲ್ಲ. ಸದ್ಯಕ್ಕೆ ನಮ್ಗೆ ಅಲ್ಲೇ ಇರೋಕೆ ಕೇಳಿದ್ದಾರೆ ಶಾಸಕರು, ನಾವು ಅದಕ್ಕೆ ಅಲ್ಲೇ ಇರ್ತೀರಿ.